O manase ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ ಇಷ್ಟವಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಆಟ ಆಡುವಾಗ ಕೆಲವರು ಬೇಗ ಆಟ ಆಡಿ ಮುಗಿಸುತ್ತಾರೆ. ಇನ್ನು ಕೆಲವರು ಒಂದೆರಡು ಆಟದಲ್ಲಿ ತುಂಬಾ ಸುಸ್ತು ಆಗಿ ಆಟ ಮುಗಿಸುತ್ತಾರೆ. ಒಂದೇ ಆಟಕ್ಕೆ ತುಂಬಾ ಸುಸ್ತು ಆಗುತ್ತಾರೆ. ಇದಕ್ಕೆ ಕಾರಣಗಳು ಏನೆಂದು ತಿಳಿಯೋಣ ಬನ್ನಿ. ಹಾಗೆ ಪರಿಹಾರ ಏನೆಂದು ನೋಡೋಣ ಬನ್ನಿ. ಆಟ ಆಡುವಾಗ ತುಂಬಾ ಅವಸರ ಮಾಡದೆ ನಿಧಾನವಾಗಿ ಆಟ ಆಡಿದರೆ ತುಂಬಾ ಚೆನ್ನಾಗಿ ಆಟ ಆಡಬಹುದು. ಕೆಲವರು ತುಂಬಾ ವೇಗವಾಗಿ ಆಟಕ್ಕೆ ರೆಡಿ ಆಗಿ ಬಂದ್ರೆ ಒಂದೆರಡು ನಿಮಿಷದಲ್ಲಿ ಸುಸ್ತು ಆಗಿ ಆಟ ಮುಗಿಸುತ್ತಾರೆ. ಮೊದಲಿದ್ದ ಉತ್ಸಾಹ ಎರಡನೇ ಆಟದಲ್ಲಿ ಇರುವುದಿಲ್ಲ. ನಿಧಾನವಾಗಿ ಆಟ ಆಡಿ ಇನ್ನೇನು ಹೊರ ಬರುತ್ತೆ ಅನ್ನುವಾಗ ಆಟ ನಿಲ್ಲಿಸಿ. ಒಂದು ನಿಮಿಷ ಬಿಟ್ಟು ಮತ್ತೆ ಆಟ ಆಡಿ. ಹೀಗೆ ಪದೇ ಪದೇ ಮಾಡುವುದರಿಂದ ತುಂಬಾ ಹೊತ್ತು ಆಟ ಆಡಬಹುದು. ಸುಸ್ತು ಕೂಡ ಆಗುವುದಿಲ್ಲ. ತುಂಬಾ ಮಜಾ ಸಿಗುತ್ತೆ. ಹೀಗೆ ಮಾಡುವುದರಿಂದ ತುಂಬಾ ಹೊತ್ತು ಆಟ ಆಡಿ ಸುಖ ಪಡೆಯಬಹುದು. ಹಾಗೆ ಎಷ್ಟು ಸಾರಿ ಬೇಕಾದರೂ ಆಟ ಆಡಿದರೂ ಜಾಸ್ತಿ ಸುಸ್ತು ಆಗಲ್ಲ, ಜೊತೆಗೆ ಜಾಸ್ತಿ ಸುಖ ಸಿಗುತ್ತೆ ಇಬ್ಬರಿಗೂ. ಇಬ್ಬರು ನಿಧಾನವಾಗಿ ಒಬ್ಬರನ್ನೊಬ್ಬರು ಮುದ್ದಾಡಿ ನಿಧಾನವಾಗಿ ಆಟ ಆಡಿ ಬೇಕಾದ ಸುಖ ಪಡೆಯಬಹುದು. ಇದರಿಂದ ಇಬ್ಬರಿಗೂ ಸಂತೋಷ ಆಗುತ್ತೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿ ಇರುವ ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ.